ಏ ಶಾಣು, ಏನ್ ಮಾಡ್ತು?
ಸರ್, ಈ ಕಡೆ ನೋಡಿ.
ಶಾಣು.
ಸರ್.
ಅಲ್ಲೋ ನೀನು ಏನು ಅಲ್ಲಿ ಮ್ಯಾಲ ಸ್ಟೇಜ್ ಇಲ್ವಾ ಇಲ್ವಾ ತೆಗಿ.
ಇಲ್ಲಿಗೆ ಆಗಮಿಸಿ ಮನವಿ ಪತ್ರ ಸ್ವೀಕಾರ ಮಾಡಲಿಕ್ಕೂ ಮತ್ತು ಬೇಡಿಕೆಗಳು ಅತಿವೃಷ್ಟಿಯಿಂದ ಹಾನಿಗೊಳಗಾದ ಪ್ರತಿ ರೈತರಿಗೂ ಒಂದು ಎಕರೆಗೆ 50,000 ರೂಪಾಯಿ ಪರಿಹಾರ ಕೊಡಬೇಕು ಅನ್ನುವಂಥದ್ದು ಆಗಿರ್ಬೋದು. ರೈತರು ಬೆಳೆದ ಕಬ್ಬಿನ ಬೆಲೆಗೆ 4,500 ರೂಪಾಯಿ ಬೆಂಬಲ ಬೆಲೆ ಕೊಡಬೇಕನ್ನುವಂಥದ್ದು, ಬಹುವಾರ್ಷಿಕ ತೋಟಗಾರಿಕೆಗೆ ಒಂದು ಎಕರೆಗೆ 1 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕನ್ನುವಂಥದ್ದು, ಮಳೆಯಿಂದ ಬಿದ್ದ ಮನೆಗಳಿಗೆ 5 ಲಕ್ಷ ರೂಪಾಯಿ ಪರಿಹಾರ, ಭೀಮಾ ನದಿ ಪ್ರವಾಹದ ಬಾಧಿತವಾದ ಗ್ರಾಮಗಳನ್ನು ಸ್ಥಳಾಂತರಿಸಬೇಕನ್ನುವಂಥದ್ದು, ಸಿಂದಗಿ ಮತ್ತು ಆಲ್ಮೇಲ್ ತಾಲೂಕಿನಲ್ಲಿ ಹದಗೆಟ್ಟ ರಸ್ತೆಗಳ ಕೂಡಲೇ ಸುಧಾರಣೆ ಮಾಡಬೇಕಂಥದ್ದು, ಇವೆಲ್ಲ ಬೇಡಿಕೆಗಳನ್ನಿಟ್ಟು ಅಹೋರಾತ್ರಿ ಧರಣಿಯನ್ನು ಮಾಡ್ತಾಯಿದ್ರು. ಮಾನ್ಯರಿಗೆ ನಾನು ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ನಮ್ಮೆಲ್ಲ ಜಿಲ್ಲಾಡಳಿತ ಮತ್ತು ಕೃಷಿ ಇಲಾಖೆ, ಬೇರೆ ಬೇರೆ ಇಲಾಖೆಯಿಂದ ನಾವು ಸರ್ವೆ ಕಾರ್ಯವನ್ನು 24ನೇ ತಾರೀಕಿನೊಳಗಾಗಿ ಸಂಪೂರ್ಣವಾಗಿ ಮುಕ್ತಾಯಗೊಳಿಸಿ ಸರ್ಕಾರದಿಂದ ಈ 2 ದಿನಗಳ ಹಿಂದೆ ಮಾನ್ಯ ಕಂದಾಯ ಸಚಿವರು ಒಂದು ಮೀಟಿಂಗ್ ತೆಗೆದುಕೊಂಡಿದ್ದರು. ನಮಗೆ 24ನೇ ತಾರೀಕಿನ ಗಡುವು ಕೊಟ್ಟಿದ್ದಾರೆ. 24ನೇ ತಾರೀಕಿನ ಒಳಗಾಗಿ ಎಲ್ಲ ರೈತರ ಹೆಸರುಗಳನ್ನು ಎನೇಬಲ್ ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ಪೋರ್ಟಲ್ನಲ್ಲಿ ಪರಿಹಾರ ತಂತ್ರಾಂಶದಲ್ಲಿ ಅಳವಡಿಸಲಿಕ್ಕೆ ನಾವು ಸ್ಟಾರ್ಟ್ ಮಾಡಿದ್ದೀವಿ, ಪ್ರಾರಂಭ ಮಾಡಿದ್ದೀವಿ. ಇಲ್ಲಿಯೂ ಕೂಡ ಸಿಂದಗಿ ತಾಲೂಕು ಮತ್ತು ಆಲ್ಮೇಲ್ ತಾಲೂಕುಗಳು ತಹಸೀಲ್ದಾರ್ ಅವರು ಪ್ರಾರಂಭ ಮಾಡಿದ್ದಾರೆ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ, ಪ್ರಾರಂಭ ಮಾಡಿದ್ದಾರೆ. ಇನ್ನು ನಮ್ಮ ಜಿಲ್ಲೆಯಲ್ಲಿ ಸುಮಾರು ಮಳೆ ಆದ ವೇಳೆಯಲ್ಲಿ ಸುಮಾರು 10 ಜನರು ಸಿಡ್ಲು ಬಡಿದು ತೀರ್ಕೊಂಡಂಥದ್ದು ವರದಿಯಾದ ಅವರಿಗೆಲ್ಲರಿಗೂ ನಾವು 5 ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದೀವಿ. ಮೊನ್ನೆ ಡೋಣಿ ನದಿಯಲ್ಲಿ ಒಬ್ಬ ವ್ಯಕ್ತಿ ಹರಿದು ಹೋಗುವ ಕೂಡ ಸಾವು ಸಂಭವಿಸಿತು. ಅವರಿಗೂ ಕೂಡ 11ನೇದು, ಅವರಿಗೂ ಕೂಡ 5 ಲಕ್ಷ ರೂಪಾಯಿ ಆ ಕುಟುಂಬದ ಸಂತ್ರಸ್ತರಿಗೆ ಕೊಟ್ಟಿದ್ದೀವಿ. ಇನ್ನು ಮನೆಗಳು ಬಿದ್ದಂಥದ್ದು 1300 ಏನು ಮನೆಗಳು ಬಿದ್ದಿದ್ದಾವ, ಆ ನಾರ್ಮ್ಸ್ ಅಡಿಯಲ್ಲಿ RGCSRದಲ್ಲಿ ಈಗಾಗಲೇ ಮಾಹಿತಿಯನ್ನು ತುಂಬಲಾಗಿದೆ. ಡೈರೆಕ್ಟ್ ಪೇಮೆಂಟ್ ಮಾಡೋ ರೀತಿಯಲ್ಲಿ ಅದು ಕೂಡ ಇನ್ನೂ ಒಂದು 100-130 ಉಳಿದುಕೊಂಡಿದ್ದಾವೆ. ಬಹುತೇಕ ಸಿಂದಗಿಯಲ್ಲಿ ಕೂಡ ಆಲ್ಮೇಲ್ದಲ್ಲಿ ಬಂದಂಥ ಕಂಪ್ಲೀಟ್ ಮಾಡಿದ್ರು ಅಂತ ನಾನು ತಿಳ್ಕೊಳ್ತೀನಿ. ಇದು ಅಲ್ಲದೆ ಬೆಳೆದು ನಾವು ಇಡೀ ರಾಜ್ಯದಲ್ಲಿಯ 3,46,000 ಲಕ್ಷ ಹೆಕ್ಟರನ್ನು ನಾವು ಬೆಳೆ ಹಾನಿಯಾಗಿದೆ ಅಂತೇಳಿ ಸರ್ವೆ ಮೂಲಕ ಬಂದಿದೆ. ಅದನ್ನೆಲ್ಲ ಸಂಪೂರ್ಣವಾಗಿ 24ನೇ ತಾರೀಕಿನ ಒಳಗಾಗಿ ನಾವು ತಂತ್ರಾಂಶದಲ್ಲಿ, ಪರಿಹಾರ ತಂತ್ರಾಂಶದಲ್ಲಿ ಅಳವಡಿಸ್ತಾ ಇದ್ದೀವಿ. ಅದಕ್ಕಿಂತಲೂ ಪೂರ್ವದಲ್ಲಿ ಪ್ರತಿ ಗ್ರಾಮದಲ್ಲಿ ರೈತರಿಗೆ ಆ ಲಿಸ್ಟನ್ನು ಹಚ್ಚಬೇಕು. ಆ ಯಾರ ರೈತರು ಏನು ಅಬ್ಜೆಕ್ಷನ್ ಕೊಡ್ತಾರೆ, ತಕರಾರು ಕೊಡ್ತಾರೆ, ಅವ್ರ ಬೆಳೆ ಈಗಾಗಲೇ ಸರ್ ಹೇಳಿದಾಗ ಅದು ದ್ರಾಕ್ಷಿ ಬೆಳೆ ಇತ್ತು, ಕಬ್ಬು ಬೆಳೆ ಅಂತೇಳಿ ಏನೋ ಬಂದಿದೆ ಅಂತ ಹೇಳುವಂಥದ್ದು ಕೂಡ ಅಂಥವನ್ನೆಲ್ಲ ಸರಿಪಡಿಸಲಿಕ್ಕೆ ಅವಕಾಶ 7 ದಿನಗಳ ಅವಕಾಶ ಇರ್ತದೆ. ಆಯಾ ಹಳ್ಳಿಗಳಲ್ಲಿ ಅವನು ಪ್ರಚುರಪಡಿಸಬೇಕು. ಪ್ರಚುರಪಡಿಸಿ ಅಲ್ಲಿ ವ್ಯಾಪಕ ಪ್ರಚಾರ ಮಾಡಬೇಕು. ಬಂದಂಥ ಅರ್ಜಿಗಳ ತಕರಾರುಗಳನ್ನು ಕೂಡಲೇ ಪರಿಹಾರ ಹರಿಸಿ ತಂತ್ರಾಂಶದಲ್ಲಿ ಅಳವಡಿಸಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಯಾವ್ಯಾವ್ದು ಕೊಡ್ತೀವಿ ಅನ್ನೋದು ಕೂಡ ನಾನು ಲಿಸ್ಟನ್ನು ಕೊಡ್ತೀನಿ. ಸರ್ಕ್ಯುಲರ್ ಸರ್, ಇದು ಏನೇನು ಯಾವ್ಯಾವ ಏರಿಯಾದಲ್ಲಿ ಏನೇನಾಗಿದೆ ಅನ್ನೋದು ಸರ್. ಇದರಲ್ಲಿ ಈ ಕ್ಯಾಬಿನೆಟ್ದಲ್ಲಿ ಏನು ಇದಕ್ಕೆ ಹೆಚ್ಚುವರಿ ಕೊಡ್ತದೆ ಅದನ್ನು ನಾವು ಮಾಡ್ತೀವಿ. ಇನ್ಫ್ರಾಸ್ಟ್ರಕ್ಚರ್ ಕೂಡ ನಮಗೆ ಇವತ್ತ ಕೊನೆಯ ತಾರೀಕು ಕೊಟ್ಟಿದ್ರು. ನಾವೆಲ್ಲ ಜಿಲ್ಲೆಯ ಇಲಾಖೆಗಳಿಂದ ಮೂಲಭೂತ ಸೌಕರ್ಯಗಳು ಏನು ಹಾನಿಯಾಗಿದಾವ ಕೇಂದ್ರ ಸರ್ಕಾರಕ್ಕೆ ಕಳಿಸಲಿಕ್ಕೆ, ಅಲ್ಲಿ ಸಿವಿಯರ್ ಏನು ಹಾನಿಯಾಗಿದೆ ಅಂದರೆ 75% ಮತ್ತು 30ರಿಂದ 75% ಮತ್ತು ಸಂಪೂರ್ಣ ಹಾನಿಯಾದಂಥವುಗಳನ್ನು ಅವನ್ನೆಲ್ಲವನ್ನ ತಂತ್ರಾಂಶದಲ್ಲಿ ಅಳವಡಿಸಿಕೊಂಡು ನಮಗೆ ಕಳಿಸಿಕೊಡ್ಲಿಕ್ಕೆ ಹೇಳಿದ್ರು. ಇವತ್ತು ನಾವು ಕಳಿಸಿಕೊಡ್ತಾ ಇದ್ದೀವಿ. ಇವತ್ತಿಗೆ ನಮಗೆ ಕೊನೆ ತಾರೀಕು ಕೊಟ್ಟಿದ್ರು. ಜಿಲ್ಲೆಯಲ್ಲಿ ಮತ್ತು ಇನ್ಕ್ಲೂಡಿಂಗ್ ಇದು ಸಿಂದಗಿ ಮತ್ತು ಆಲ್ಮೇಲ್ ತಾಲೂಕುಗಳನ್ನು ಒಳಗೂಡಿಸಿ ನಾವು ಕೇಂದ್ರ ಸರ್ಕಾರ ಕಳಿಸಿಕೊಡ್ತಾ ಇದ್ದೀವಿ. ಈಗ ತಾವು ಹೇಳಿದಂಥ ಇವುಗಳನ್ನು ಸರ್ಕಾರ ಮಟ್ಟದಲ್ಲಿ ತೀರ್ಮಾನ ತೆಗೆದುಕೊಳ್ಳುವಂಥದ್ದು. ಈ 4500 ಕಬ್ಬಿನ ಬೆಲೆಗೆ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು 2 ಬಾರಿ ಸಭೆಯನ್ನು ಮಾಡಿದ್ದಾರೆ. ತಾವು ಇದನ್ನು ಈಗ 4500 ಬೆಂಬಲ ಬೆಲೆ ನೀಡಬೇಕನ್ನುವಂಥದ್ದು ಹೇಳಿದ್ರಿ. ನಾನು ಸಾಹೇಬ್ರ ಗಮನಕ್ಕೆ ಬಂದು ಇನ್ನೊಂದು ಮೀಟಿಂಗನ್ನು, ಅಂದರೆ ನವೆಂಬರ್ 1 ಕಬ್ಬಿನ ಪ್ರಾರಂಭ ಆಗುವ ನುರಿತ ಫ್ಯಾಕ್ಟರಿಗಳು ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ಇನ್ನೊಂದು ಸಭೆಯನ್ನು ಮಾಡಿ ಅವ್ರ ಜೊತೆ ಚರ್ಚೆ ಮಾಡಿ ಮುಂದಿನ ಸೂಕ್ತ ಕ್ರಮ ತೆಗೆದುಕೊಳ್ಳಲಾಗುವುದು ಅನ್ನುವಂಥದ್ದು. ಉಳಿದಂಥವು ಎಲ್ಲ ಇದು ಏನು ಹೇಳಿದ್ರಿ, ಇವನನ್ನು ಸರ್ಕಾರ ಮಟ್ಟದಲ್ಲಿ ಇರೋದಕ್ಕೆ ನಾನು ಸರ್ಕಾರ ಕಳಿಸ್ಕೊಡ್ತಾ ಇದ್ದೀನಿ. ತಾವು ಅವರ
ಮಾಧ್ಯಮದವರು ಕರೆಕ್ಟ್ ಫಿಗರ್ ಹೇಳ್ತಾರೆ, ಎಷ್ಟು ಲಾಸ್ ಆಗಿದೆ.
ಸರ್ ಹಾಂ ಇಲ್ಲಿ ಇದರಲ್ಲಿ ಸರ ಈ ಟೋಟಲ್ ಕ್ಷೇತ್ರ ಇದು ರೈತರ ಸಂಖ್ಯೆ ಇಲ್ಲಿ ಬರ್ತದಲ್ಲ 27,902 ಹೆಕ್ಟರು ಸಿಂದಗಿದ್ದಾರೆ ಸರ್. 27,902 ಹೆಕ್ಟರ್ ಹಾನಿಯಾದ ಕ್ಷೇತ್ರ ಸರ್.
ಹಾನಿ ಆದ ಕ್ಷೇತ್ರ.
ಇದರಲ್ಲಿ ರೈತರು 36,848 ರೈತರ ಸಂಖ್ಯೆ ನಮಗೆ ಕೊಟ್ಟಿದ್ದಾರೆ ಜಿಲ್ಲಾ ಆಡಳಿತಕ್ಕೆ. ಇದರಲ್ಲಿ ತೋಟಗಾರಿಕೆ ಬೆಳೆಗಳು ಬಂದಂಥದ್ದು ಕ್ಷೇತ್ರ 3,516 ಹೆಕ್ಟರ್ ಸರ್. ರೈತರು ಸಣ್ಣ ರೈತರು ಮತ್ತು ದೊಡ್ಡ ರೈತರು 3,918. ಇನ್ನು ಕೃಷಿ ಅಂದ್ರೆ ಅದರದೇನು ತೋಟಗಾರಿಕೆ ಬೆಳೆಗಳು ಸರ್, ಅದು 32,700 ಸಣ್ಣ ರೈತರು ಮತ್ತು ದೊಡ್ಡ ರೈತರು 230, ಒಟ್ಟು 32,930 ರೈತರು. ಇದೆಲ್ಲ ಕೂಡ್ಕೊಂಡು ಸುಮಾರು 27,302 ಹೆಕ್ಟರ್ ಕೊಟ್ಟಿದ್ದಾರೆ ಸರ್ ನಮಗೆ. 902.10 ಹೆಕ್ಟರ್ ಸರ್. ಇದರಲ್ಲಿ 36,848 ರೈತರಿದ್ದಾರೆ ಸರ್.
ಆಲ್ಮೇಲೆ ಸರ್.
ಆದ್ಮೇಲೆ ಸರ್ ಇಲ್ಲಿ ಬರ್ತದಲ್ಲ ಟೋಟಲ್ 24,731 ಹೆಕ್ಟರ್ ಸರ್. ಇಲ್ಲಿ 22,305 ರೈತರು ಎಷ್ಟು ಆಗಿದೆ ಸರ್. ಇದರಲ್ಲಿ ತೋಟಗಾರಿಕೆ 1030.20 ಹೆಕ್ಟರ್ ಸರ್. ರೈತರು ಬಂದು 1,113. ಇನ್ನು ಇದು ಕೃಷಿ ಬೆಳೆಗಳು 21,192 ಹೆಕ್ಟರ್ ಸರ್. ರೈತರು 1,030 ಸರ್. ಎರಡು ಕುಡ್ಕೊಂಡು 22,305 ರೈತರು, 24,731 ರೈತರು ಇದರಲ್ಲಿ ಇದು ಆಗಿದೆ ಸರ್, ಬೆಳೆಗಳ ಹಾನಿಯದ್ದು ಸರ್.